ನಮಸ್ಕಾರ ಸ್ನೇಹಿತರೆ, ಸಮಸ್ತ ಕನ್ನಡಿಗ ಎಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಂಬು ಗಿಡ ಹೊಸ ಸ್ಟಾಕ್ ಬಂದಿದೆ. ಡೈರೆಕ್ಟಾಗಿ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ ನೀವು ಆರ್ಡರ್ನ ಪಡ್ಕೊಬೋದು. ಆಲ್ ಓವರ್ ಕರ್ನಾಟಕ ಯಾರು ಬೇಕಾದ್ರೂ ಆರ್ಡರ್ನ ಕೊಡ್ಬೋದು. ಕಮರ್ಷಿಯಲ್ ಆರ್ಡರ್ ಕೊಟ್ಟರೆ ಸ್ಪಾಟ್ ಡೆಲಿವರಿ ಸಿಗುತ್ತೆ. ಕಮರ್ಷಿಯಲ್ ಅಂದ್ರೆ ಏನಂತ ಕೇಳ್ತೀರಾ ಅಂದ್ರೆ ಬಲ್ಕ್ ಆರ್ಡರ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ, ಓಕೆನಾ? ಇದು ಲಾಸ್ಟ್ ಟೈಮ್ ಸ್ಟಾಕ್ ಬಂದಿರೋ ಅಂಥದ್ದು ನೋಡ್ಬೋದು ಗಿಡ ಯಾವ ಥರ ಇತ್ತು ಅಂತ. ಆದರೆ ಈ ಸಲ ಬಂದಿರೋ ಅಂಥ ಸ್ಟಾಕ್ನ ನೋಡ್ಬೋದು ಯಾವ ಥರ ತುಂಬಾನೇ ಚೆನ್ನಾಗಿದೆ ಗಿಡ. ಸೊ ನೋಡ್ಬೋದು ಈ ಥರ ಕಸಿ ಕಟ್ಟಿ ಆಗಿರೋ ಅಂತ ಬಂದಿರೋ ಅಂಥ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಬಂದಿದೆ. ನಿಮಗೆ ಮೂರುವರೆಯಿಂದ ನಾಲ್ಕು ಕೆ ಜಿ ಬ್ಯಾಗಲ್ಲಿ ಈ ಗಿಡ ಬಂದಿರೋ ಅಂಥದ್ದು. ಸೊ ಪ್ಯಾಕೆಟ್ ಸೈಜ್ ನೋಡ್ಬೋದು. ಮತ್ತೆ ಕಸಿ ಕಟ್ಟಿರೋಂಥ ಗಿಡನೂ ಕೂಡ ನೋಡಿ ಕಡ್ಡಿ ಎಷ್ಟು ದಪ್ಪ ಇದೆ, ಮತ್ತೆ ಆಲ್ರೆಡಿ ಗಿಡ ಚೆದುರುಡ್ದಿದೆ ನೋಡಿ, ಆಲ್ರೆಡಿ ಮೂರಿಂದ ನಾಲ್ಕು ಇಕ್ಲಾಗಿರೋ ಅಂಥದ್ದು. ಸೊ ಈ ಥರ ಗಿಡಗಳು ಸ್ಟಾಕ್ ನಮ್ಮ ಹತ್ರ ಇವಾಗ ಅವೈಬಿಲಿಟಿ ಇದೆ. ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಬೋದು. ನಾವು ಇಷ್ಟು ದಿನ ಗಿಡ ತರಿಸಿದ್ರಲ್ಲಿ ಬೆಸ್ಟ್ ಪ್ಲಾಂಟು ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇವಾಗಲೇ ನೀವು ಆರ್ಡರ್ ಮಾಡ್ಕೊಂಡ್ರೆ ಈ ಗಿಡಗಳು ನಿಮ್ಮ ಮನೆ ಬಾಗಿಲಿಗೆ ನಾವು ಡೆಲಿವರಿನ ಕೊಡ್ತೀವಿ ಅಂತ ತಿಳಿಸ್ತಾ ಇದೀವಿ. ಸೊ ನಮ್ಮ ಹತ್ರ ಹೆಚ್ಚು ಕಮ್ಮಿ ಈಗ ಒಂದು ಎರಡು ಸಾವಿರ ಗಿಡ, ಒಂದೂವರೆಯಿಂದ ಎರಡು ಸಾವಿರ ಗಿಡ ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು ಕಂಪ್ಲೀಟ್ ಆಗಿ ಇಲ್ಲಿ ನೋಡ್ಬೋದು. ಸೊ ಇವಾಗಲೇ ನೀವು ಆರ್ಡರ್ನ ಕೊಟ್ಟರೆ ವಾಟ್ಸಪ್ಪಲ್ಲಿ ಬರ್ತಾ ಇರೋಂಥ ನಂಬರ್ಗೆ ನೀವು ಡೈರೆಕ್ಟಾಗಿ ಮೆಸೇಜ್ ಮಾಡ್ಬೋದು. ಜೊತೆಗೆ ನಮ್ಮ ಹತ್ರ ಇನ್ನೂ ಯಾವ್ಯಾವ ಗಿಡ ಸ್ಟಾಕ್ ಇದೆ ಅನ್ನೋದು ಕೂಡ ಚಾರ್ಟೇಶ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕರೆ ಮಾಡೋದಕ್ಕಿಂತ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಸೊ ನಾನೇ ನಿಮಗೆ ರಿಟರ್ನ್ ಕಾಲ್ ಮಾಡ್ತೀನಿ, ನಿಮಗೆ ಏನು ಎಂಕ್ವೈರಿ ಇರುತ್ತೆ ಅಂತ ಮೆಸೇಜ್ನ ನೋಡಿ ರಿಟರ್ನ್ ಕಾಲ್ ಮಾಡ್ತೀನಿ. ಸೊ ಈ ಥರ ಗಿಡಗಳು ಕಂಪ್ಲೀಟಾಗಿ ಸ್ಟಾಕ್ ಇರೋಂಥದ್ದು ನೋಡ್ಬೋದು. ಗಿಡ ಎಷ್ಟು ಚೆನ್ನಾಗಿದೆ, ಎಷ್ಟು ಫ್ಲವರಿಂಗ್ ಕೂಡ ಆಗ್ತಾ ಇದೆ. ಸೊ ನೋಡಿ ಈ ಥರ ಏಳರಿಂದ ಎಂಟು ತಿಂಗಳಲ್ಲಿ ನಿಮಗೆ ಕಾಯಿ ಶುರುವಾಗಂಥದ್ದು. ಇಲ್ಲಿ ನೋಡ್ಬೋದು ಗಿಡದಲ್ಲಿ ಕಾಯಿನೇ ಈ ಥರ ಕಸಿ ಕಟ್ಟಿರೋಂಥ ಗಿಡ, ಡೈರೆಕ್ಟಾಗಿ ಗಿಡಕ್ಕೇ ಕಸಿ ಕಟ್ಟಿ ಪ್ಯಾಕೆಟಿಂಗ್ ಮಾಡಿರೋ ಅಂಥ ಪ್ಲಾಂಟ್ ನೋಡಿ ಈ ಥರ ಕಾಯಿ ಇರುತ್ತೆ. ಸೊ ಆದರೆ ಕಾಯಿ ಇರೋಂಥ ಗಿಡನ ನಿಮಗೆ ಡಿಸ್ಪ್ಯಾಚ್ ಮಾಡಲ್ಲ. ಸೊ ಇದೆಲ್ಲ ಸ್ಟಾಕ್ ಬಂದಿರೋ ಅಂಥದ್ದು. ಎಂಟು ತಿಂಗಳಿಗೆ ಪ್ರೊಡಕ್ಷನ್ ಬರೋ ಅಂಥ ಗಿಡಗಳು ತುಂಬಾನೇ ಚೆನ್ನಾಗಿದೆ. ಫ್ಲವರಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಆಗ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ಯಾವುದೇ ರೀತಿ ಇದರಲ್ಲಿ ಮುದು ರೋಗ ಬಂದಿಲ್ಲ. ಈ ಥರ ಸ್ಟಾಕಲ್ಲಿ ಬಂದಿರೋ ಅಂಥದ್ರಲ್ಲಿ ಮುದು ರೋಗ ಇಲ್ಲ. ಸೊ ಕಂಪ್ಲೀಟ್ ಆಗಿ ಎಲೆಗಳೆಲ್ಲ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಡೈರೆಕ್ಟಾಗಿ ಕಸಿ ಕಟ್ಟಿರೋ ಅಂತ ಏನು ನಾವು ಮದರ್ ಪ್ಲಾಂಟ್ ಅಂತ ಹೇಳ್ತೀವಿ, ಮದರ್ ಪ್ಲಾಂಟಲ್ಲಿ ಆಯ್ಕೆ ಮಾಡಿರೋ ಅಂಥ ಗಿಡಗಳು ತುಂಬಾನೇ ಕ್ವಾಲಿಟಿ ಆಗಿರೋಂಥ ಗಿಡಗಳನ್ನ ಈ ಸಲ ಸ್ಟಾಕಲ್ಲಿ ಬಂದಿರೋ ಅಂಥದ್ದು. ಸೊ ಈ ಥರ ಗಿಡಗಳು ಬುಷ್ ಆಗಿರೋ ಅಂಥದ್ದು. ಬುಷ್ ಆಗಿರೋ ಅಂಥ ಗಿಡಗಳು ನೀವು ಪ್ಲಾಂಟೇಶನ್ ಮಾಡಿದ್ರೆ ಆರಾಮಾಗಿ ಬೇಗನೆ ನಿಮಗೆ ಇಳುವರಿ ಕೊಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದರಲ್ಲಿ ನಿಮಗೆ ಏನು ಕಸಿ ಕಟ್ಟಿರೋ ಗಿಡ ಅಂತ ಹೇಳ್ತೀವಿ. ಇದರಲ್ಲಿ ನಮ್ಮ ಹತ್ರ ಇರೋ ಅಂಥದ್ದು ಕಾಕ್ಸಿಲೆಮನು, ಅದರಲ್ಲಿ ಆಲ್ ಸೀಸನ್ ವೆರೈಟಿ ಅಂದರೆ ವರ್ಷ ಇಡೀ ಕಾಯಿ ಬಿಡೋ ಅಂಥದ್ದು. ಆರಾಮಾಗಿ ನಿಮಗೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಇಳುವರಿ ತಗೊಳ್ಳಿಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಈ ಥರ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ಸೊ ಇವಾಗಲೇ ನೀವು ಮೆಸೇಜ್ನ ಮಾಡಿ ಈ ಥರ ಬುಷ್ ಆಗಿರೋಂಥ ಗಿಡಗಳನ್ನ ಮೂರು ಕೆ ಜಿ ಬ್ಯಾಗಲ್ಲಿ ಇರೋಂಥ ಇವತ್ತೇ ಆರ್ಡರ್ ಕೊಡ್ಬೋದು ಅಂತ ಹೇಳ್ತಾ ವಿಡಿಯೋನ ತಿಳಿಸ್ತಾ ಇದ್ದೀನಿ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ಸ್ಟಾಕ್ ಖಾಲಿ ಆಗಿದ್ದ ಮುಂಚೆ ನೀವು ಕೂಡ ಗಿಡ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.